Karnataka government has ordered a fresh caste census within the state of Karnataka. Chief Minister did a press conference and said that September 22nd, the caste census would go on place, and by October 7th, in 15 days, the caste census would be completely finished and the numbers and the total calculations and the report would
ಬಂಧುಗಳೇ, ನೀವು ನಾನು ಹೇಳಿದಂಥ ಈ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದೇ ಆಗಿದ್ದಲ್ಲಿ ರಾಜ್ಯ ಸರ್ಕಾರಕ್ಕೆ ನಾನು ಅಧಿಕೃತವಾದ ಅದೇ ದಾಖಲೆಯನ್ನು ಪಡೆದುಕೊಂಡು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹಾಗೂ ಕೂಡ ರಾಷ್ಟ್ರೀಯ ಬುಡಕಟ್ಟು ಆಯೋಗದ ಮುಂದೆ ಬೀದಿಗಿಳಿದು ಹೋರಾಟ ಮಾಡೋದು ಬೇಡ. ಈ ಆಯೋಗಗಳ ಕೇಂದ್ರ ಸರ್ಕಾರದ ಮುಂದೆ ವಾದ ಮಂಡನೆ ಮಾಡಿ ಮತ್ತು ನ್ಯಾಯಾಲಯದ ಮೂಲಕ ವಾದ ಮಂಡನೆ ಮಾಡಿ ನಮ್ಮ ಸಮಾಜದ ಹಕ್ಕನ್ನು ನಾನು ಬೇಡಿಕೆಯನ್ನು ಈಡೇರಿಸಿಕೊಳ್ಳಿಕ್ಕೋಸ್ಕರವಾಗಿಯೇ ಕೂಡ ನಾನು ಹೋರಾಟ ಮಾಡ್ತೇನೆ. ನಮಸ್ಕಾರ ಬಂಧುಗಳೇ, ಬಹಳ ದಿವಸ ಆಯಿತು ನಿಮ್ಮೊಟ್ಟಿಗೆ ಮಾತಾಡದೆ. ನಮ್ಮ ಸಮಾಜದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಜೊತೆಗೆ ನಾನು ಮಾತಾಡಲೇಬೇಕು ಅಂತ ಈ ದಿನ ಈ ಮೂಲಕ ಬಂದಿದ್ದೇನೆ, ದೃಶ್ಯ ಮಾಧ್ಯಮದ ಮೂಲಕ. ಬಂಧುಗಳೇ, ನಾನು ಲಕ್ಕವಳ್ಳಿ ಮಂಜುನಾಥ್, ಬುಡಕಟ್ಟು ಕುರುಬರ ಸಂಘರ್ಷ ಸಮಿತಿ ಬೆಂಗಳೂರು ಹಾಗೂ ವಕೀಲನಾಗಿ ವೃತ್ತಿ ಮಾಡುತ್ತಿದ್ದೇನೆ. ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ, ಕರ್ನಾಟಕ ರಾಜ್ಯ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದಿಂದ ಜಾತಿ ಸಮೀಕ್ಷೆ ಮಾಡ್ತಾ ಇದ್ದಾರೆ. 2025ನೇ ಸಾಲಿನ ಜಾತಿ ಸಮೀಕ್ಷೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಬರುವ ಸೆಪ್ಟೆಂಬರ್ 22ರಿಂದ ಪ್ರಾರಂಭ ಆಗ್ತಾ ಇದೆ. ಈ ಒಂದು ಜಾತಿ ಸಮೀಕ್ಷೆ ಮಾಡುವಂಥ ಸಂದರ್ಭದಲ್ಲಿ ಪ್ರತಿ ಕುಟುಂಬಕ್ಕೂ ಕೂಡ ಅವರು ಭೇಟಿ ಮಾಡ್ತಾ ಇದ್ದಾರೆ. ಪ್ರತಿ ಕುಟುಂಬದ ಜಾತಿ, ಆದಾಯ ಮತ್ತು ವೃತ್ತಿ ಮತ್ತು ಅವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಅವರ ಆರ್ಥಿಕ ಸ್ಥಿತಿಗತಿಗಳನ್ನು ಅಂಕಿಅಂಶಗಳ ಆಧಾರದ ಮೇಲೆ ಸರ್ಕಾರ ಅದನ್ನು ಪಡೀಲಿಕ್ಕೋಸ್ಕರವಾಗಿ ಪ್ರತಿ ಮನೆಗೆ ಭೇಟಿ ಕೊಡೋ ಒಂದು ಮಹತ್ ಕಾರ್ಯವನ್ನು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಒಂದಿಷ್ಟು ತಿಳುವಳಿಕೆಗಳನ್ನು ನಮ್ಮ ಬುಡಕಟ್ಟು ಜನಾಂಗವಾದಂಥ ಕುರುಬರ ಸಮಾಜದ ಜನರಿಗೆ ನಾವು ಒಂದಿಷ್ಟು ಮಾಹಿತಿಯನ್ನು ಕೊಡಲೇಬೇಕಾದಂಥ ಅನಿವಾರ್ಯ ಸ್ಥಿತಿ ಇದೆ. ಹಾಗಾಗಿ ಬಂಧುಗಳೇ, ಕರ್ನಾಟಕ ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಮಹತ್ತರವಾದ ಕಾರ್ಯದಲ್ಲಿ ನಾವು ನಮ್ಮ ಸಮಾಜದ ಒಂದು ಬೆಳವಣಿಗೆಗೆ, ಅಭಿವೃದ್ಧಿಗೆ ಪೂರಕವಾಗಿ ಹಾಗೂ ಸಮಾಜದ ಸೌಲಭ್ಯವನ್ನು ಪಡೆಯಲಿಕ್ಕೆ ಇವತ್ತೇನು ನೀವು ST ಬೇಡಿಕೆಯನ್ನ ಸರ್ಕಾರಗಳ ಮುಂದೆ ಇಟ್ಟಿದ್ದೀರಾ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮುಂದೆ ಮೀಸಲಾತಿ ಸೌಲಭ್ಯ ಪಡೆಯಲಿಕ್ಕೋಸ್ಕರ ಬೇಕಾಗಿರ್ತಕ್ಕಂಥ ಅವಶ್ಯಕವಾದಂಥ ದಾಖಲೆ ಇಂದು ಸೃಷ್ಟಿಯಾಗ್ತಾ ಇದೆ. ಬಂಧುಗಳೇ, ನೀವು ತುಂಬಾ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಇದು ಒಂದು ಸಾಮಾನ್ಯ ರೀತಿಯಲ್ಲಿ ಮನೆಗೆ ಭೇಟಿ ಕೊಡ್ತಕ್ಕಂಥ ಒಂದು ಸಮೀಕ್ಷೆ ಅಲ್ಲ ಇದು. ಈ ಸಮೀಕ್ಷೆಯ ಪತ್ರದ ದಾಖಲೆಯ ಅತ್ಯಗತ್ಯವಾದಂಥ ಅವಶ್ಯಕತೆ ಇರ್ತಕ್ಕಂಥ ದಾಖಲೆ ಇದು. ಇದನ್ನ ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ತುಂಬಾ ಗಂಭೀರವಾದ ಆಲೋಚನೆ ಮಾಡಿ ಇದನ್ನ ಸದುದ್ಯೋಗಕ್ಕೆ ಸದುಪಯೋಗ ಆಗಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದಾರೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು, ಅದನ್ನ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಆ ದೃಷ್ಟಿಯಲ್ಲಿ ಜಾತಿ ಸಮೀಕ್ಷೆಗೆ ಮನೆ ಮನೆಗೆ ಭೇಟಿ ಕೊಡುವಂಥ ಸಂದರ್ಭದಲ್ಲಿ ಬಹಳ ಸರಿಯಾದ ಸಮರ್ಪಕವಾದ ಉತ್ತರವನ್ನ ಹೇಳುವುದರ ಮೂಲಕ, ಬರೆಸುವುದರ ಮೂಲಕ ನಿಮ್ಮ ಮಾಹಿತಿ ಮತ್ತು ನಿಮ್ಮ ಒಂದು ಹಕ್ಕನ್ನು ಪ್ರತಿಪಾದಿಸಲಿಕ್ಕೆ ಸರ್ಕಾರದಲ್ಲಿ ದಾಖಲೆಯಾಗಿ ಉಳಿತದೆ ಇದು. ಇದು ಮುಂದೆ ಸಾಕ್ಷಿ ಆಧಾರ್ತಕ್ಕಂಥ ಬಹಳ ಮಹತ್ತರವಾದ ದಾಖಲೆ ಇದು. ಆದ್ರಿಂದ ನೀವು ಬರುವಂಥ ಸಂದರ್ಭದಲ್ಲಿ ಒಂದು ನಿಗದಿತವಾದ ಒಂದು ನಮೂನೆ ಇದೆ. ಒಂದು ಕುಟುಂಬದ ಸಂಪೂರ್ಣ ಸಮೀಕ್ಷೆಯನ್ನ ಮಾಡಲಿಕ್ಕೋಸ್ಕರವಾಗಿ ಶಾಶ್ವತ ಹಿಂದುಳಿದ ವರ್ಗಗಳ ನಮ್ಮ ಆಯೋಗ ಒಂದು ನಿಗದಿತವಾದ ನಮೂನೆಯನ್ನ ಮಾಡಿದೆ. ಅದನ್ನು ತಗೊಂಡು ಬರ್ತಾರೆ. ನಿಮ್ಮ ಮನೆಯ ಪೂರ್ಣ ವಿವರವನ್ನ ಇದರಲ್ಲಿ ವಿವರಿಸಿ ಬರೆದು ಸಹಿ ಮಾಡುವಂಥ ಸಂದರ್ಭ ಇದೆ. ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಕಾಲಂಗಳಲ್ಲಿದೆ. ಅಲ್ಲಿ ಅನಿವಾರ್ಯವಾಗಿರ್ತಕ್ಕಂಥ ಈ ಕುರುಬ ಜನಾಂಗದವರು ಏನು ಬರೆಸಬೇಕು ಅನ್ನುವಷ್ಟು ತಿಳುವಳಿಕೆಗೆ ನಾನು ಕೂಡ ನಿಮಗೆ ಪೂರಕವಾದಂಥ ಒಂದು ಮಾರ್ಗದರ್ಶಕವಾಗ್ತಕ್ಕಂಥ ಒಂದು ಮಾಹಿತಿಯನ್ನು ನಿಮಗೆ ತಿಳುವಳಿಕೆಗೆ ತರಬೇಕು ಅಂತ ಇದ್ದೇನೆ ಬಂಧುಗಳೇ. ಈ ನಿಟ್ಟಿನಲ್ಲಿ ಈ ಒಂದು ನಿಗದಿತ ನಮೂನೆಯಲ್ಲಿ ಜಾತಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರ ನಮೂನೆಯ ಪತ್ರದಲ್ಲಿ 8ನೇ ಕಾಲಂ ಬರ್ತದೆ. 8ನೇ ಕಾಲಮ್ಮು ಅದು ಏನು ಹೇಳ್ತದೆ ಅಂದ್ರೆ ಧರ್ಮ ಅಂತ ಹೇಳ್ತದೆ. ಧರ್ಮ ಅಂತ ಹೇಳ್ತದೆ. ಆ ಧರ್ಮದ ಕಾಲದಲ್ಲಿ 1ರಿಂದ 7ರವರೆಗೆ ಹಿಂದೂ ಧರ್ಮ, ಕ್ರೈಸ್ತ ಧರ್ಮ, ಮುಸಲ್ಮಾನ ಧರ್ಮ, ಸಿಖ್ ಧರ್ಮ, ಪಾರ್ಸಿ ಧರ್ಮ, ಪರ್ಷಿಯನ್ ಧರ್ಮ, ಇಷ್ಟು ಧರ್ಮಗಳು ಬರ್ತದೆ. 8, 9, 10ರಲ್ಲಿ ಅಥೆಯಿಸ್ಟ್ ಅಂದರೆ ನಾನು ಯಾವುದೇ ಧರ್ಮವನ್ನು ಒಪ್ಪುವುದಿಲ್ಲ ಅನ್ನೋದನ್ನು ಬೇಕಿದ್ರೂ ನೀವು ಮಾರ್ಕ್ ಮಾಡ್ಬೋದು. ಅಥವಾ 9ನೇ ಕಾಲಮಲ್ಲಿ ಮತ್ತೂ ಒಂದು ಬರ್ತದೆ, ನನ್ನ ಧರ್ಮವನ್ನು ನಾನು ಬಹಿರಂಗಪಡಿಸ್ಲಿಕ್ಕೆ ಇಷ್ಟ ಇಲ್ಲ ಅಂತಲೂ ಒಂದಿದೆ, ಆಪ್ಷನ್ ಇದೆ, ಅದನ್ನು ಕೂಡ ಬರಿಬೋದು. ಅಥವಾ ನನ್ನ ಧರ್ಮ ಯಾವುದು ಅಂತಲೇ ಗೊತ್ತಿಲ್ಲ ನನಗೆ, ಅದು 10ನೇ ಕಾಲಮಲ್ಲಿದೆ. 11ನೇ ಕಾಲಮಲ್ಲಿ ಮೇಲೆ ಹೇಳಿರ್ತಕ್ಕಂಥ ಅಷ್ಟು 7 ಧರ್ಮಗಳಲ್ಲದೆ ನನ್ನದೇ ಆದಂಥ ತಮ್ಮದೇ ಆದಂಥ ಪ್ರತ್ಯೇಕ ಧರ್ಮ ಇದ್ರೆ ಅದನ್ನ ಇತರೆ ಧರ್ಮ ನಮೂದಿಸಿ ಅಂತ 11ನೇ ಕಾಲಮಲ್ಲಿದೆ. ಇಲ್ಲಿ ಹೇಳಬೇಕಾಗ್ತದೆ. ಇದು ಧರ್ಮದ ಕಾಲಮಲ್ಲಿ ಬರೀಬೇಕಾದಂಥ ಅವಶ್ಯಕತೆ ಇರುತ್ತೆ, ನಿಮ್ಮ ಒಂದು ಆಯ್ಕೆ. ಇನ್ನು 9ನೇ ಕಾಲಂ ಬರ್ತದೆ. 8 ಆದಮೇಲೆ 8ನೇ ಕಾಲಮಲ್ಲಿ ಧರ್ಮ ಬರ್ತದೆ, 9ನೇ ಕಾಲಮಲ್ಲಿ ಜಾತಿ ಬರ್ತದೆ. ಅಲ್ಲಿ ಜಾತಿಯಲ್ಲಿ ನೀವು ಕುರುಬ ಜನಾಂಗದ ಆಗಿರೋದ್ರಿಂದ ಕುರುಬ ಅಂತಲೇ ಬರಿಬೋದು. ಮತ್ತು 10ನೇ ಕಾಲಮಲ್ಲಿ ಉಪಜಾತಿ ಬರ್ತದೆ. ಆ ಉಪಜಾತಿ ಕಾಲಂನಲ್ಲಿ ಕುರುಬ ಅಂತಲೇ ಬರಿಬೋದು ನೀವು. ಅದೇ ರೀತಿ 11ನೇ ಕಾಲಮಲ್ಲಿದೆ. 11ನೇ ಕಾಲಮ್ ಇದೆ, ಇದು ಬಹಳ ಮಹತ್ತರವಾದದ್ದು. ಕೇವಲ 9, 10ರಲ್ಲಿ ಕುರುಬ ಜಾತಿ ಮುಂದೆ ಕುರುಬ, ಉಪಜಾತಿ ಮುಂದೆ ಕುರುಬ ಅಂತ ಬರೆದ್ರೆ ಅಷ್ಟಕ್ಕೆ ಸರಿಯಾಗೋದಿಲ್ಲ. ಅದು ಅಪೂರ್ಣ ಮಾಹಿತಿ ಆಗ್ತದೆ. ಅದು ಸರ್ಕಾರಕ್ಕೆ ಮತ್ತೆ ನಮಗೆ ಬೇಕಾದಂಥ ಪೂರಕ ದಾಖಲೆ ಆಗೋದಿಲ್ಲ ಬಂಧುಗಳೇ. ಯಾಕೆ ಅಂತ ಹೇಳಿದ್ರೆ 11ನೇ ಕಾಲಮಲ್ಲಿ ಜಾತಿಗೆ ಇರುವ ಇನ್ನಿತರ ಸಮಾನಾರ್ಥ ಪರ್ಯಾಯ ಪದಗಳು ಯಾವುದು ಜಾತಿಗಳು ಅನ್ನೋದನ್ನು ವಿವರಿಸಬೇಕಾಗ್ತದೆ. ನೀವು ನಿಮ್ಮ ಕುರುಬ ಜಾತಿಗೆ ಸಮಾನಾಂತರವಾದ ಪರ್ಯಾಯ ಪದವನ್ನು ಹೊಂದಿರತಕ್ಕಂಥ ಆ ಜಾತಿಯ ಹೆಸರನ್ನು ನಮೂದಿಸಬೇಕಾಗ್ತದೆ. ಇಷ್ಟೂ ಕಾಲಮನ್ನು ನಮೂದಿಸಬೇಕಾಗ್ತದೆ. ಇದಕ್ಕೂ ಕೂಡ ನಂತರ ಕೂಡ ಮತ್ತೆ ಕೂಡ ಇನ್ನು ಮುಂದೆ ಕೂಡ ಬಹಳ ಮಹತ್ತರವಾದ ಮಾಹಿತಿ ಕೊಡೋದಿದೆ ನಿಮಗೆ. 28ನೇ ಕಾಲಂನಲ್ಲಿ ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಸ್ವಂತ ಉದ್ಯೋಗ ಏನು ಅಂತ ಹೇಳೋದಿದೆ. ಆ ಉದ್ಯೋಗದ ಪಟ್ಟಿಗಳಲ್ಲಿ 111 ಉದ್ಯೋಗಗಳ ಪಟ್ಟಿ ಇದೆ. ಅದರಲ್ಲಿ ನೀವು ವೈಯಕ್ತಿಕವಾಗಿ ಯಾವ ವೃತ್ತಿ ಮಾಡ್ತಾ ಇರ್ತೀರ, ನೀವು ರಸ್ತೆಯಲ್ಲಿ ಮಾರಾಟ ಮಾಡೋನಾಗಿರೋದು, ಅಂಗಡಿ ಇಟ್ಟಿರೋದು, ಕಲ್ಲು ಹೊಡೆಯೋನಿರ್ಬೋದು, ಹಸು ಸಾಕೋರು ಇರ್ಬೋದು, ಈ ಥರದಲ್ಲಿ ಎಲ್ಲ ಇರುತ್ತೆ ವೈಯಕ್ತಿಕವಾದ ವೃತ್ತಿಗಳು. ನಿಮ್ಮ ಸ್ವಂತ ಉದ್ಯೋಗದ್ದು 28ನೇ ಕಾಲಮಲ್ಲಿ ಬರ್ತದೆ. ಅದರ ನಂತರ ಅದನ್ನು ಬರಿಬೇಕು. ಆ 111 ಪಟ್ಟಿ ಮಾಡಿರ್ತಕ್ಕಂಥ ಪಟ್ಟಿಯಲ್ಲಿ ನೀವು ಯಾವ ವೃತ್ತಿಗೆ ಸೇರಿರ್ತೀರೋ ಅದನ್ನು ಮಾರ್ಕ್ ಮಾಡಬೇಕು. ಹಾಗೆ ಇದು 28 ಆದ ನಂತರ 30ನೇ ಕಾಲಮು ಒಂದು ಬಹಳ ಮುಖ್ಯವಾದದ್ದಿದೆ ಬಂಧುಗಳೇ. 30ನೇ ಕಾಲಂನಲ್ಲಿ ನಿಮ್ಮ ಕುಲ ಯಾವುದು ಅಂತ ಇದೆ ಬಂಧುಗಳೇ. ನೀವು ಅದನ್ನ ಮಾಡಬೇಕಾಗ್ತದೆ. ಅಲ್ಲಿ ಕುಲಕಸುಬನ್ನ ಬರೆಯುವಂತ ಅತಿ ಅವಶ್ಯಕವಾದ ಇದು ಒಂದು ಮಾಹಿತಿ, ನೀವು ಬರೀಲೇಬೇಕು, ಬಿಟ್ಟು ಬರಬಾರ್ದು. ನಿಮ್ಮ ಕುಟುಂಬದ ಕುಲಕಸುಬು ಯಾವುದು?
ಇದು 30ನೇ ಕಾಲಮ್ಮಲ್ಲಿ ಇದೆ. ನಿಮ್ಮ ಕುಟುಂಬದ ಕುಲಕಸುಬು, ಇದು ನಿಮ್ಮ ವೈಯಕ್ತಿಕ ಒಬ್ಬ ವ್ಯಕ್ತಿಯ ಕಸುಬಲ್ಲ, ಇದು ಕುಟುಂಬದ ಕುಲಕಸುಬು. ಈ ಕುಟುಂಬದ ಕುಲಕಸುಬು ಅನ್ನೋ ಪಟ್ಟಿಯಲ್ಲಿ 171 ಕುಲಕಸುಬುಗಳಿದೆ. 71 ಕುಲಕಸುಬುಗಳಲ್ಲಿ ನಿಮ್ಮ ಕುಲಕಸುಬು ಯಾವುದು ಬರುತ್ತೋ ಅದನ್ನು ಬರಿಬೇಕಾಗ್ತದೆ. ಆ 71 ಕುಲಕಸುಬು ಪಟ್ಟಿಗಳಲ್ಲಿ ಕುರಿ ಸಾಕಾಣಿಕೆ ಮಾಡುವುದು, ಕುರಿ ಮೇಯಿಸುವುದಂತ ಅದನ್ನು ನೀವು ಉದ್ದೇಶಪೂರ್ವಕವಾಗಿ ಮಾರ್ಕ್ ಮಾಡಬೇಕಾಗ್ತದೆ. ಅದು ಕುಟುಂಬದ ಕುಲಕಸುಬು. ಇದಾದ ಮೇಲೆ 31ನೇ ಕಾಲಮು ಬರ್ತದೆ. ಮತ್ತೆ ಬಂಧುಗಳೇ, 31ನೇ ಕಾಲಮ್ಮಲ್ಲಿ ನಿಮ್ಮ ಕುಲಕಸುಬು ಮುಂದುವರಿದಿದೆಯೇ, ನಿಮ್ಮ ಕುಲಕಸುಬು ಮುಂದುವರೆದಿದೆಯೇ ನೋಡಿ. ಈ 31ನೇ ಕಾಲಮ್ಮಲ್ಲಿ ನಿಮ್ಮ ಕುಲಕಸುಬು ಮುಂದುವರೆದಿದೆಯೇ, ಹೌದು, ನಿಮ್ಮ ಕುಲಕಸುಬನ್ನ ಮುಂದುವರೆದಿದೆಯೇ ಅಂತ ಒಂದು ಕಾಲಮ್ ಇದೆ 31ನೇ ಕಾಲಮಲ್ಲಿ. ಅದು ಹೌದು ಅಥವಾ ಇಲ್ಲ ಅಂತಿದೆ. ನೀವು ಹೌದು ಅಂತ ಬರಿಬೇಕಾಗ್ತದೆ. ಇದನ್ನು ಯಾಕೆ ಬರಿಬೇಕಾಗ್ತದೆ ಅಂತ ಹೇಳಿದ್ರೆ, ನಾನು ನನ್ನದೇ ಕುಟುಂಬದ, ನಾನು ಒಬ್ಬ ಕುಟುಂಬದ ಮುಖ್ಯಸ್ಥನಾಗಿ ನಾನು ಕೊಡ್ತಕ್ಕಂಥ ಮಾಹಿತಿಯನ್ನು ನಿಮಗೆ ತೋರಿಸ್ತೇನೆ. ಅದು ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು, ಅದು ನಿಮಗೆ ಆಯ್ಕೆಗೆ ಬಿಟ್ಟಿದ್ದು ಅಂದರೆ ಈ ಕುರುಬ ಸಮಾಜದ ಸದೃಢತೆಗೋಸ್ಕರವಾಗಿ, ಸಾಮಾಜಿಕ ಮುನ್ನೆಲೆಗೆ ಬರಲಿಕ್ಕೋಸ್ಕರವಾಗಿ ಮಾಡಬೇಕಾದಂಥ ಅನಿವಾರ್ಯ ನಾನು ಬರೀತಿದ್ದೇನೆ. ಅದನ್ನು ನೀವು ಕೂಡ ಬರೀಬೇಕು ಅಂತ ನಿಮ್ಮನ್ನು ಸಮಾಜದ, ಕುರುಬ ಸಮಾಜದ ಪರವಾಗಿ ಒತ್ತಡ ಮಾಡ್ತೇನೆ. ಅದು ಏನು ಅಂದರೆ ನೋಡಿ, ಈ ಇದರಲ್ಲಿ ನಾನು ಮಾಡ್ತಕ್ಕಂಥ, ನಾನು ಮಾಡಬೇಕು ಅನ್ನೋ ಇದರಲ್ಲಿ 8ನೇ ಕಾಲಮ್ಮಲ್ಲಿ ಧರ್ಮ ಇದೆ. ಆ 8ನೇ ಕಾಲಮ್ಮಿನ ಬಗ್ಗೆ ನಾನು 9, 10 ಬಗ್ಗೆ ವಿವರಣೆ ಕೊಟ್ಟ ನಂತರ 8ಕ್ಕೆ ಬರ್ತೇನೆ. 9ನೇ ಕಾಲಮಲ್ಲಿ ಏನಿದೆ? ಜಾತಿ ಇದೆ. ಆ ಜಾತಿ ಮುಂದ್ಗಡೆ ನಾನು ಕುರುಬ ಅಂತ ಬರೆದಿದ್ದೇನೆ. 10ನೇ ಕಾಲಮ್ಮಲ್ಲಿ ಉಪಜಾತಿ ಇದೆ. ಉಪಜಾತಿನೂ ಕೂಡ ನಂದು ಜಾತಿ ಕುರುಬ ಮತ್ತು ಉಪಜಾತಿನೂ ಕೂಡ ಕುರುಬ ಅಂತಾನೆ ಬರೆದಿದ್ದೇನೆ. ಆದರೆ 11ನೇ ಕಾಲಮಲ್ಲಿ ದಯಮಾಡಿ ವೀಕ್ಷಿಸಿ, ನಾನು ಈ ಹಳದಿ ಬಣ್ಣದಲ್ಲಿ ಗುರುತಿಸ್ತಕ್ಕಂಥವೆಲ್ಲವೂ ಕೂಡ ಬಹಳ ಮಹತ್ತರವಾದವು, ಬಹಳ ಮುಖ್ಯವಾದದ್ದನ್ನು ನಾವು ಅನಿವಾರ್ಯವಾಗಿ ಸರ್ಕಾರದ ಮುಂದೆ ಇದನ್ನು ಮಂಡಿಸಲೇಬೇಕಾಗಿದೆ. ಈ ಮಾಹಿತಿಯನ್ನು ಸರ್ಕಾರಕ್ಕೆ ಕೊಡಲೇಬೇಕಾಗಿದೆ. ನಿಮಗೆ ಸಮೀಕ್ಷೆ ಮಾಡಲಿಕ್ಕೆ ಬಂದಂಥ ಅಧಿಕಾರಿ ಯಾರೇ ಆಗಲಿ ಏನೂ ಹೇಳದೇ ಇದ್ದರೂ ಕೂಡ ನೀವು ಕಡ್ಡಾಯವಾಗಿ ನೀವೇ ಹೇಳಿ, ನಾನು ಹೇಳ್ತಕ್ಕಂಥ ಅಷ್ಟು ಕಾಲಮನ್ನು ಖಂಡಿತವಾಗಿ ನೀವು ಬರೆಸಬೇಕು. ಅವರು ಬರ್ಕೊಳ್ಳದೆ ಇದ್ದರೂ ಕೂಡ ನೀವು ಬರೆಸಬೇಕು. ಇದು ಬಹಳ ಮಹತ್ತರವಾದ ದಾಖಲೆ ಆಗ್ತದೆ. ಇದು ರಾಜ್ಯ ಸರ್ಕಾರ ಮಾಡ್ತಕ್ಕಂಥದ್ದು ನಮ್ಮ ST ಬೇಡಿಕೆಯ ಕೇಂದ್ರ ಸರ್ಕಾರದ ಮುಂದೆ ಮಂಡಿಸಲಿಕ್ಕೆ ಬೇಕಾದಂಥ ಸರ್ಕಾರದ ದೃಢೀಕೃತ ದಾಖಲೆ ಆಗ್ತದೆ. ಯಾಕೆ ಅಂದರೆ ನೋಡಿ, ಈಗ 11ನೇ ಕಾಲಮಲ್ಲಿ ಜಾತಿಗೆ ಇರುವ ಇನ್ನಿತರ ಸಮಾನಾರ್ಥ ಮತ್ತು ಪರ್ಯಾಯ ಪದಗಳು. ಯಾವ ಜಾತಿಗೆ? ನಾನು ಕುರುಬ ಅಂತ ಬರೆದಿದ್ದೇನೆ. ನನ್ನ ಕುರುಬ ಜಾತಿಗೆ ಸಮಾನಾಂತರ ಪರ್ಯಾಯ ಪದವನ್ನು ಹೊಂದಿರತಕ್ಕಂಥ ಇತರೆ ಜಾತಿಗಳು ಯಾವುದು ಅಂತ ಹೇಳಿದ್ರೆ ಬೆಟ್ಟ ಕುರುಬ, ಹಾಲು ಕುರುಬ, ಕಾಡು ಕುರುಬ, ಜೇನು ಕುರುಬ, ಗೊಂಡ, ಸುಡುಗಾಡು ಸಿದ್ಧರು, ಟಗರು ಜೋಗಿಗಳು, ಎಳವರು, ಇಷ್ಟೂ ಕೂಡ ಕುರುಬ ಜಾತಿಯಿಂದ ಸರಿದು ಹೋಗಿರ್ತಕ್ಕಂಥ ಉಪಜಾತಿಗಳು. ಇವಿಷ್ಟೂ ಜನಾಂಗದವರು ಕೂಡ ಕುರುಬ ಜನಾಂಗಕ್ಕೆ ಸೇರಿದವು. ಯಾಕೆ ಇದನ್ನ ಬರಿಬೇಕು ಅಂದ್ರೆ ದಯವಿಟ್ಟು ತಿಳ್ಕೊಳ್ಳಿ ಬಂಧುಗಳೇ, ಇದನ್ನ ಬರೆದ್ರೆ ಇಷ್ಟು ಜನಾಂಗ ಇತರ ಪರ್ಯಾಯ ಪದದಲ್ಲಿ ಇರ್ತಕ್ಕಂಥ ಜಾತಿಯ ಜನರ ಸಂಖ್ಯೆ ನಮ್ಮ ಕುರುಬರ ಜನಸಂಖ್ಯೆಗೆ ಇನ್ನೂ ಹೆಚ್ಚು ಅಂಕಿಅಂಶ ಆಗ್ತದೆ. ಅವರಲ್ಲಿ ನಾವು ಅವರು ಕೂಡ ಸಂಬಂಧಗಳನ್ನು ಬೆಳೆಸ್ಕೊಂಡಿದ್ದೇವೆ. ನಮ್ಮ ಅವರ ಬಾಂಧವ್ಯ, ನಮ್ಮ ಅವರ ಪೂಜೆ ಪುರಸ್ಕಾರ, ಸಂಪ್ರದಾಯ, ಪರಂಪರೆ ಎಲ್ಲವೂ ಕೂಡ ಇಂದಿಗೂ ಕೂಡ ಈ ಎಲ್ಲ ಸಮಾನಾರ್ಥ ಪದದ ಎಲ್ಲ ಜಾತಿಗಳಲ್ಲೂ ಮುಂದುವರೆದಿದೆ ಅಂತ ಸರ್ಕಾರದ ಮುಂದೆ ಮಣ್ಣ ಕಟ್ಟಂತ ಅಧಿಕೃತವಾದ ದಾಖಲೆ ಇದು ಬಂಧುಗಳೇ. ಬಂಧುಗಳೇ, ನಾನು ನಿಮಗೆ 9ರಲ್ಲಿ ಕುರುಬ ಅಂತ ಬರೀತೀರ, 10ರಲ್ಲಿ ಕುರುಬ ಅಂತ ಬರೀತೀರ, 11ರಲ್ಲಿ ಇದೇನಿದು ನಾನು ಹೇಳ್ತಾ ಇರ್ತಕ್ಕಂಥದ್ದು ನಿಮಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಮಾಡ್ತಾ ಇದೆ. ಇದೇನಪ್ಪ ಇದು, ನಮಗೆ ಒಂಥರ ಸ್ಪಷ್ಟತೆ ಬರ್ತಾ ಇಲ್ಲ ಅಂತ ನೀವು ಅರ್ಥ ಮಾಡ್ಕೋಬೋದು. ಯಾಕೆ ಹೇಳ್ತೀನಿ ಅಂದ್ರೆ ಬಂಧುಗಳೇ, ಸಪೋಸ್ ನೋಡಿ ಒಂದು ಉದಾಹರಣೆ, ಪರ್ಯಾಯ ಕುರುಬ ಜಾತಿಗೆ ಸಮಾನಾಂತರ ಮತ್ತು ಪರ್ಯಾಯ ಹೆಸರನ್ನು ಇಟ್ಟುಕೊಂಡು ಕುರುಬರಾಗಿ ಬದುಕ್ತಾ ಇರ್ತಕ್ಕಂಥ ಇತರೆ ಜಾತಿಗಳು. ಉದಾಹರಣೆಗೆ ನೀವು 9ನೇ ಕಾಲಮ್ಮಲ್ಲಿ ಕುರುಬ ಅಂತ ಇದೆ. ಅಲ್ಲಿ ನಾನು ಬೀದರ್ ಜಿಲ್ಲೆಯ ಒಬ್ಬ ವ್ಯಕ್ತಿಯಾಗಿ ನಾನು ಕುರುಬ ಅಂತ ಬರೆಯೋದಿಲ್ಲ 9ನೇ ಕಾಲಮಲ್ಲಿ. ಬೀದರ್ ಜಿಲ್ಲೆಯ ಕುರುಬ ಜನಾಂಗದ ವ್ಯಕ್ತಿಯಾಗಿ ನಾನು ಅಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥದ್ದು ನನ್ನ ಜಾತಿಯ ಹೆಸರು ಗೊಂಡ. ಹಾಗಾಗಿ 9ನೇ ಕಾಲಮಲ್ಲಿ ಗೊಂಡ ಅಂತ ಬರಿತೀನಿ. 10ನೇ ಕಾಲಮಲ್ಲೂ ಕೂಡ ಉಪಜಾತಿನ ಗೊಂಡ ಅಂತ ಬರಿತೀನಿ. ಹಾಗೆ ನಾನು ಕೊಡಗು ಜಿಲ್ಲೆಯವನಾಗಿದ್ದರೆ ಅಥವಾ ಹುಣಸೂರು ತಾಲೂಕಿನಾಗಿದ್ದರೆ ನಾನು ಜೇನು ಕುರುಬ ಅಂತ ಜಾತಿ ಕಾಲಮಲ್ಲಿ 9ನೇ ಕಾಲಮಲ್ಲಿ ಬರಿತೀನಿ, 10ನೇ ಕಾಲಮಲ್ಲಿ ಜೇನು ಕುರುಬ ಅಂತ ಬರಿತೇನೆ. ಇವಿಷ್ಟು ಬರೆದ್ರೆ ಏನಾಗ್ತದೆ, ಅಲ್ಲಿ ಈ ಒಂದು ಗೋಂಡ ಜಾತಿಗೆ ಮತ್ತು ಜೇನು ಕುರುಬ ಜಾತಿಗೆ ಪರ್ಯಾಯ ಜಾತಿ ಕುರುಬ ಅಂತ 11ನೇ ಕಾಲಮಲ್ಲಿ ಬರಿತೀನಿ. ಇಲ್ಲಿ ಗೋಂಡ ಮತ್ತು ಬೆಟ್ಟ ಜೇನು ಕುರುಬ ಅಂತ ನಾನು ಬರೆದಾಗ ನನ್ನ ಆ ಜಾಗದಲ್ಲಿದ್ದಂಥ ಕುರುಬ ಪರ್ಯಾಯ ಪದ ಜಾತಿಗೆ ಬರ್ತದೆ. ಹಾಗಾಗಿ ಎಲ್ಲ ಒಂದೇ ಆಗ್ತದೆ. ಹಾಗಾಗಿ ಬಹಳ ಇದನ್ನು 11ನೇ ಕಾಲಮನ್ನು ಬಹಳ ಸೂಕ್ಷ್ಮವಾಗಿ ನಾವು ಗಮನಿಸಿ ಬರೀಲೇಬೇಕಾದಂಥ ಅನಿವಾರ್ಯ ಕಾರಣ. ನೀವು 9 10ರಲ್ಲಿ ಬರೆದ್ರೆ ನನ್ನ ಕರ್ತವ್ಯ ಮುಗೀತು ಅನ್ನೋದಲ್ಲ, 11ನೇ ಕಾಲಮನ್ನು ಕಡ್ಡಾಯವಾಗಿ ನೀವು ಬರೀಲೇಬೇಕು. ಇದಿಷ್ಟು ಆದಮೇಲೆ ನನ್ನ ವೈಯಕ್ತಿಕ ಕಸುಬು ಮತ್ತು ಕುಲ ಕಸುಬು ಇವೆರಡನ್ನೂ ಕೂಡ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ನಾನು ನಿಮಗೆ 28ನೇ ಕಾಲಮನ್ನು ತೋರಿಸ್ತೇನೆ, ನಾನೇನು ಬರಿತಾ ಇದ್ದೀನಿ ಅಂತ ಹೇಳಿ.
ನಾನು ಈಗ ನೋಡಿ, 28ನೇ ಕಾಲಮಲ್ಲಿ ಏನಿದೆ, ನಿಮ್ಮ ವೈಯಕ್ತಿಕ ಉದ್ಯೋಗ ಅಥವಾ ವೃತ್ತಿ ಏನು ಅಂತ ಬರಿಬೇಕಾಗಿದೆ. ಆ ವೃತ್ತಿಗಳು ಈ ಫಾರಮಲ್ಲೇ ಒಂದು ಪಟ್ಟಿ ಮಾಡಿದ್ದಾರೆ, ಎಷ್ಟು ವೃತ್ತಿಗಳು ಬರ್ತದೆ ಅಂತ. ಅದರಲ್ಲಿ ನಾನು ನನ್ನ ವೃತ್ತಿ ವಕೀಲಗಿರಿ ಮಾಡುವಂಥದ್ದು. ನಾನು ಬೆಂಗಳೂರಿನಲ್ಲಿ ಕುರುಬನಾಗಿದ್ದು, ಗೋಂಡನಾಗಿದ್ರು, ಬೆಟ್ಟ ಕುರುಬನಾಗಿದ್ರು, ವೃತ್ತಿಯಲ್ಲಿ ವಕೀಲನಾಗಿದ್ದೇನೆ, ಬದುಕು ಸಾಗಿಸ್ತಿದ್ದೇನೆ ಬೆಂಗಳೂರಿನಲ್ಲಿ. ಹಾಗಾಗಿ ನನ್ನ ವೃತ್ತಿಯು 60ನೇ ಆ ಪಟ್ಟಿ ಅವರೇ ಮಾಡಿರ್ತಕ್ಕಂಥ ಪಟ್ಟಿಯ 60ನೇ ನಂಬರಲ್ಲಿ ಬರ್ತದೆ. ದಯವಿಟ್ಟು ಗಮನಿಸಿ, ನಾನು ಎಲ್ಲೋ ಅಲ್ಲಿ ಮಾರ್ಕ್ ಮಾಡಿರೋದನ್ನ ನೋಡಿ. ವಕೀಲರಾಗಿದ್ದೇನೆ, ಹೌದ್ರಾ? ಇದು ನನ್ನ ವೈಯಕ್ತಿಕ ಕಸುಬು, ವೈಯಕ್ತಿಕ ವೃತ್ತಿ, ದಯವಿಟ್ಟು ನೆನಪಿಟ್ಕೊಳ್ಳಿ. ಇದಾದ ಮೇಲೆ 30ನೇ ಕಾಲಂ ಬರ್ತದೆ. ಇದಾದ ಮೇಲೆ 30ನೇ ಕಾಲಂ ಬರ್ತದೆ. 82 ಕುಲಕಸುಬು ಇದೆ, 82 ಕುಲಕಸುಬು ಇದೆ. 30ನೇ ಕಾಲಮಲ್ಲಿ ನಿಮ್ಮ ಕುಲಕಸುಬು ಯಾವುದು ಅಂತ ಅವರೇ ಪಟ್ಟಿ ಮಾಡಿದ್ದಾರೆ. ಅದರಲ್ಲಿ 82 ಕುಲಕಸುಬು ಬರ್ತದೆ. ಆ 82 ಕುಲಕಸುಬಲ್ಲಿ ನೋಡಿ 60ನೇದಿದೆ. ಅಲ್ಲಿ 62ನೇದಿತ್ತು. ನನ್ನ ವೈಯಕ್ತಿಕ ಕಸುಬುಗಳ ಪಟ್ಟಿಯಲ್ಲಿ 62ನೇದು ವಕೀಲನಾಗಿದ್ದೇನೆ ಅಂತ ಇದ್ದೆ. ಇದು ಕುಟುಂಬದ, ನನ್ನ ಮತ್ತು ನನ್ನ ಕುಟುಂಬದ ಇತರರು ಎಲ್ಲರೂ ಕೂಡ ಪರಂಪರೆಯಿಂದ ತಂದೆ ಅಜ್ಜನಿಂದ ಮಾಡ್ಕೊಂಡು ಬರ್ತಕ್ಕಂಥ ಕುಲಕಸುಬು ಏನು 60ನೇದಿದೆ, ಅದು ಕುರಿ ಸಾಕಾಣಿಕೆ ಮಾಡ್ತಾ ಇರೋದನ್ನ ಅದನ್ನ ಮಾಡ್ತಾ ಇದ್ದೀನಿ ನಾನು ಅಂತಾನೆ ಬರೀದಿದ್ದೀನಿ. ಇದಾದ ನಂತರ 31 ಬರ್ತದೆ. 31ನೇ ಕಾಲಮಲ್ಲಿ ನಿಮ್ಮ ಕುಲಕಸುಬು ಮುಂದುವರಿದಿದೆಯೇ ಅಂದರೆ ನನ್ನ ಕುಲಕಸುಬು ಕುರಿ ಸಾಕಾಣಿಕೆ ಮಾಡುವುದು ಮುಂದುವರಿದಿದೆಯೇ ಅಂತ ಅರ್ಥ. ಅದಕ್ಕೆ ಹೌದು ಅಂತ ನಾನು ಮಾರ್ಕ್ ಮಾಡಬೇಕಾಗ್ತದೆ. ಸೊ ಇದಿಷ್ಟು ಕೂಡ ಕುಲಕಸುಬು ಯಾಕೆ ಅಂತ ವಿವರಣೆ ಕೊಡ್ತೀನಿ ಅಂತ ಹೇಳಿದ್ರೆ, ನಾನು ವೈಯಕ್ತಿಕ ವೃತ್ತಿಯಲ್ಲಿ ವಕೀಲನಾಗಿದ್ದೇನೆ. ಸೋಮವಾರದಿಂದ ಶುಕ್ರವಾರದವರೆಗೆ ವಕೀಲ ವೃತ್ತಿಯನ್ನು ಮಾಡ್ತೇನೆ. ಶನಿವಾರ ಮತ್ತು ಭಾನುವಾರ ನನ್ನ ಹಳ್ಳಿಗೆ ನನ್ನ ಕುಟುಂಬದ ಅಣ್ಣ ತಮ್ಮಂದ್ರು ಇರೋ ಮನೆಗೆ ಹೋಗ್ತೀನಿ. ಅಲ್ಲಿ ನನ್ನ ತಮ್ಮ ಹಳ್ಳಿಯಲ್ಲಿ ಅವನು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದಾನೆ. ಅವನ ಹತ್ರ 50 ಕುರಿ ಇದೆ. ನಾನು ಕೂಡ 20 ಕುರಿಯನ್ನ ಕೊಂಡು ಬಿಟ್ಟಿದ್ದೇನೆ, ಅಲ್ಲಿ ಸಾಕ್ತಾ ಇದ್ದೇನೆ. ಅದನ್ನ ಶನಿವಾರ ಭಾನುವಾರ ನಾನೇ ಕುರಿ ಸಾಕಾಣಿಕೆ ಜೋಪಾನ ಮಾಡ್ತೇನೆ. ಹಾಗಾಗಿ ನನ್ನ ಕುಲಕಸುಬನ್ನ ನನ್ನ ತಮ್ಮನೊಂದಿಗೆ ನಾನು ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇನೆ. ವಕೀಲನಾಗಿದ್ರೂ ಕೂಡ ಕುಲಕಸುಬನ್ನ ಈ ಕಾರಣದಿಂದ ನಾವು ಕುಲಕಸುಬು ಮುಂದುವರಿದಿದೆ ಅಂದ್ರೆ ಹೌದು, ಮತ್ತು ಕುಲಕಸುಬು ಯಾವುದು ಅಂದರೆ ಕುರಿ ಸಾಕಾಣಿಕೆ ಮಾಡೋದು ಕಡ್ಡಾಯವಾಗಿ ನೀವು ಮಾರ್ಕ್ ಮಾಡಲೇಬೇಕು.
ಇದು ಯಾಕೆಂದ್ರೆ ಕುರಿ ಸಾಕಾಣಿಕೆಯ ಜನಸಂಖ್ಯೆ ಕುಟುಂಬಗಳು ಎಷ್ಟು ಇದೆ ಅಂತ ಒಂದು ಅಂಕಿಅಂಶ ಸಿಗ್ತದೆ ಸ್ಪಷ್ಟವಾದ. ನಾನು ವಕೀಲನಾಗಿದ್ದೇನೆ ಅಂತ ಬರೆದ್ರೆ ವಕೀಲರ ಕುಟುಂಬಗಳು ಎಷ್ಟು ಅಂತ ಅಂಕಿಅಂಶ ಬರ್ತದೆ ವಿನಃ ಕುರಿ ಸಾಕಾಣಿಕೆಯವ್ರ ಕುಟುಂಬ ಎಷ್ಟು ಅಂತ ಅಂಕಿಅಂಶ ಬರೋದಿಲ್ಲ. ಆ ಕಾರಣಕ್ಕೋಸ್ಕರ ಇದನ್ನು ನೀವು ಕಡ್ಡಾಯವಾಗಿ ಬರೀಲೇಬೇಕಾಗ್ತದೆ. ಇಷ್ಟಾದ ಮೇಲೆ ನಾನು ಧರ್ಮದ ಕಾಲಮನಿಗೆ ಬರ್ತೀನಿ ಬಂಧುಗಳೇ. ಈ ಧರ್ಮದ ಕಾಲಮಲ್ಲಿ 1ರಿಂದ 7ರವರೆಗೂ ಕೂಡ ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ, ಜೈನ ಧರ್ಮ, ಸಿಖ್ ಧರ್ಮ, ಬೌದ್ಧ ಧರ್ಮ, ಪಾರ್ಸಿ ಧರ್ಮ ಇಷ್ಟು ಇದೆ. ಇಷ್ಟು ಇದ್ರೂ ಕೂಡ ನಾನು ಹಿಂದೂ ಧರ್ಮಕ್ಕೆ ಸೇರಿದವನಲ್ಲ. ಇದೇ ಹಿಂದೂ ಧರ್ಮ ಬಂಧುಗಳೇ, ದಯವಿಟ್ಟು ತಲೆಯಲ್ಲಿ ನೆನ್ಪಿಟ್ಕೊಳ್ಳಿ. ಇದೇ ಹಿಂದೂ ಧರ್ಮ ಸಮಾಜ ಅಂತ ಸೃಷ್ಟಿಯಾದ ಮೇಲೆ, ಊರು ಗ್ರಾಮ ಅಂತ ಸೃಷ್ಟಿಯಾದ ಮೇಲೆ ಹುಟ್ಟಿರ್ತಕ್ಕಂಥ, ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಧರ್ಮ ಇದು ಹಿಂದೂ ಧರ್ಮ. ಅದು 5000 ವರ್ಷಗಳ ಹಿಂದೆ ಹುಟ್ಟಿರೋದ್ರಿಂದ ಅದಕ್ಕೆ ಸನಾತನ ಧರ್ಮ ಅಂತಾರೆ. ಆದರೆ ನನ್ನ ಪೂರ್ವಿಕರು ಈ ಸಮಾಜ ಹುಟ್ಟುವುದಕ್ಕಿಂತ ಮುಂಚೆ, ಈ ಹಿಂದೂ ಧರ್ಮ ಹುಟ್ಟುವುದಕ್ಕಿಂತ ಮುಂಚೆ, ಈ ಮುಸಲ್ಮಾನ್ ಧರ್ಮ ಹುಟ್ಟುವುದಕ್ಕಿಂತ ಮುಂಚೆ, ಕ್ರೈಸ್ತ ಧರ್ಮ ಹುಟ್ಟುವುದಕ್ಕಿಂತ ಮುಂಚೆ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಕಾಡಿನಲ್ಲಿ ಪ್ರಾಣಿಗಳಂತೆ ಬದುಕ್ತಿದ್ದಂಥ ಈ ಎಲ್ಲ ಧರ್ಮದ ಜನರು ಕೂಡ ಕಾಡಿನಲ್ಲಿ ಕುರುಬರೇ. ಮೂಲತಃ ಕುರುಬರು, ಗೊಲ್ಲರು, ಬ್ಯಾಡ್ರು ಆಗಿದ್ರು. ಯಾಕೆಂದ್ರೆ ಅವ್ರಿಗೆ ಏನೇನು ಅವಶ್ಯಕತೆ ಇದೆ ಅದನ್ನ ಸಾಕಾಣಿಕೆ ಮಾಡ್ತಿದ್ರು ಕಾಡಿನಲ್ಲೇ. ಹಾಗಾಗಿ ಈ ಎಲ್ಲ ಧರ್ಮೀಯರು ಕೂಡ ಕಾಡಿನಲ್ಲಿ ಹಾಲು ಹಂಚಿಕೆ ಮಾಡಿದ್ದಕ್ಕಂಥ ಒಂದು ಪ್ರಥಮ ಮಾನವೀಯ ಸಂಬಂಧ ಕೂಡಿಸಿದ್ದು. ಹಣ್ಣು ಹಂಪಲು ಗೆಡ್ಡೆ ಸಿಗದೇ ಇರುವಂಥ ಸಂದರ್ಭದಲ್ಲಿ ಹಾಲನ್ನು ಕುಟುಂಬದಿಂದ ಕುಟುಂಬಕ್ಕೆ ಕೈ ಬದಲಾವಣೆ ಹಂಚಿಕೆ ಮಾಡಿಕೊಂಡಿದ್ರಿಂದ ಒಂದು ಮಧುರವಾದ ಬಾಂಧವ್ಯ ಬೆಳೆದಿದೆ ಕಾಡಿನಲ್ಲಿ. ಆದ್ರಿಂದ ಹಾಲೇ ಮುಖ್ಯವಾಗಿ ಧರ್ಮವಾಗಿಂದ ಅವರ ಜೀವನದ ಪದ್ಧತಿ, ಪರಂಪರೆ, ಸಂಪ್ರದಾಯಗಳನ್ನು ಅದು ಒಂದು ಧರ್ಮ ಆಗಿತ್ತು. ಅಂದರೆ 5000 ವರ್ಷಗಳ ಹಿಂದೆ ಸನಾತನ ಧರ್ಮ ಹುಟ್ಟುವುದಕ್ಕಿಂತ ಮೊದಲೇ ಊರಿನಲ್ಲಿ ಅಲ್ಲದೆ ಕಾಡಿನಲ್ಲೇ 10,000 ವರ್ಷಗಳಿಂತ ಹಿಂದೆ ಹುಟ್ಟಿದಂಥ ಹಾಲುಮತ ಧರ್ಮವೇ ಸನಾತನ ಧರ್ಮಕ್ಕಿಂತ ಮೊದಲೇ ಹುಟ್ಟಿದ ಪುರಾತನ ಧರ್ಮ ಹಾಲುಮತ ಧರ್ಮ ಬಂಧುಗಳೇ. ಆದ್ರಿಂದ ನಮ್ಮದೇ ಮೊದಲ ಧರ್ಮ, ಕಾಡಿನಲ್ಲಿ ಹುಟ್ಟಿದ ಹಾಲುಮತ ಧರ್ಮವೇ ಮೊದಲ ಧರ್ಮ. ಇದರ ನಂತರ ಹುಟ್ಟಿರ್ತಕ್ಕಂಥದ್ದು ಕ್ರೈಸ್ತ ಧರ್ಮ, ಮುಸಲ್ಮಾನ್ ಧರ್ಮ, ಹಿಂದೂ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮ, ಸಿಖ್ ಧರ್ಮ, ಪಾರ್ಸಿ ಧರ್ಮವನ್ನ ಇದರ ನಂತರ ಬಂದಿರತಕ್ಕಂಥದ್ದು ಹಾಲುಮತ ಧರ್ಮ. ಆದ್ರಿಂದ ನಾನು ಹಿಂದೂ ಧರ್ಮ ಅಲ್ಲ, ಹಾಲುಮತ ಧರ್ಮ ಎಂದು ನಾನು ಸ್ಪಷ್ಟವಾಗಿ ಬರಿತೇನೆ. ಈ ಸರಿ ಸಮೀಕ್ಷೆಯ ನನ್ನ ಒಂದು ಈ ಒಂದು ನಿಗದಿತ ನಮೂನೆಯಲ್ಲಿ ಸ್ಪಷ್ಟವಾಗಿ ನಮೂದಿಸಿ ನಾನು ಹಾಲುಮತ ಧರ್ಮಕ್ಕೆ ಸೇರಿದವನಾಗಿದ್ದೇನೆ ಅಂತಲೇ ಕೂಡ ಬರಿತೇನೆ. ಹಾಗಾಗಿ ಇದಿಷ್ಟು ಮಾಹಿತಿ.
ಈ ಎಲ್ಲ ಮಾಹಿತಿಯನ್ನು ನಾನು ಬರೀತಾ ಇದ್ದೇನೆ ಬಂಧುಗಳೇ. ಯಾಕೆ ಬರೀತಾ ಇದ್ದೇನೆ? ಇವನೇನೋ ಒಂಥರ ವಿಶಿಷ್ಟವಾದ ಬರೀತಾ ಇದ್ದಾನೆ, ದಯವಿಟ್ಟು ಹಾಗಂತ್ಕೊಳ್ಳಿ. ನನ್ನ ಕುರುಬ ಜಾತಿಗೆ, ನನ್ನ ಸಮಾಜಕ್ಕೆ ಪೂರಕವಾದಂಥ ಮಾಹಿತಿಯನ್ನು ನಾನು ಕಡ್ಡಾಯವಾಗಿ ಕೊಡಲೇಬೇಕು ಅಂತ ಕೊಡ್ತಾ ಇದ್ದೇನೆ. ಇದರಿಂದ ಏನು ಸದುಪಯೋಗ ಅನ್ನೋದನ್ನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಇದು ಇಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಆಯೋಗದ ದಾಖಲೆ ಅಲ್ಲ. ದಾಖಲೆ ಆಗಿದ್ರೂ ಕೂಡ ಇದು ಸಿದ್ದರಾಮಯ್ಯನವರು ಪರೋಕ್ಷವಾಗಿ ನಮಗೆ ಅವಕಾಶ ಮಾಡಿಕೊಡ್ತಕ್ಕಂಥ ಬಹಳ ಅತ್ಯವಶ್ಯಕವಾದ ದಾಖಲೆ ಇದು. ಇಡೀ ರಾಜ್ಯದಲ್ಲಿ 70 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಕುರುಬರ ಕುಟುಂಬಗಳು ಸುಮಾರು 30 ಲಕ್ಷ ಕುಟುಂಬದ 30 ಲಕ್ಷ ಸಂಖ್ಯೆಯ ಅಧಿಕೃತ ದಾಖಲೆ ಇದು. ನಾವು ಕುರುಬ ಜಾತಿಗೆ ಸೇರಿರ್ತಕ್ಕಂಥವರು, ನಾವು ಕುರುಬ ಜಾತಿಗೆ ಸಮಾನಾಂತರ ಪರ್ಯಾಯ ಪದಗಳ ಇತರ ಜಾತಿಗಳಾದಂಥ ಬೆಟ್ಟ ಕುರುಬ, ಹಾಲು ಕುರುಬ, ಹಾಲು ಮತ, ಜೇನು ಕುರುಬ, ಕಾಡು ಕುರುಬ, ಎಳವರು, ಗೋಂಡರು, ಸುಡುಗಾಡು ಸಿದ್ಧರು, ಟಗರು ಜೋಗಿಗಳು, ಇಷ್ಟೂ ಉಪಪಂಗಡಗಳು ಕೂಡ ನಮ್ಮ ಕುರುಬ ಜನಾಂಗದ ವ್ಯಾಪ್ತಿಯಲ್ಲಿ ಅದರ ಅಡಿಯಲ್ಲೇ ಬರ್ತಕ್ಕಂಥ ಉಪಜಾತಿಗಳೇ ವಿನಃ, ಆದ್ದರಿಂದ ಇವರು ಎಲ್ಲರ ಸಂಖ್ಯೆಯ ಒಂದು ಪರಿಗಣನೆ ಮತ್ತು ಈ ಒಂದು ಅಧಿಕೃತವಾದ ದಾಖಲೆ. ಈಗ ಕೇಂದ್ರ ಸರ್ಕಾರ ನಮಗೆ ST ಬೇಡಿಕೆಯ ಬಗ್ಗೆ ಸಮರ್ಪಕವಾದಂಥ ಒಂದು ಅಧ್ಯಯನದ ವರದಿ ಮತ್ತು ಪೂರಕವಾದಂಥ ದಾಖಲೆ ಬೇಕು ಅನ್ನೋದಿದೆ. ಅಲ್ಲಿ 4 ಮುಖ್ಯವಾದ ಒಂದು ಇದನ್ನು ನಮ್ಮ ಪರಿಗಣಿಸಬೇಕಾದಂಥ ಮಾಹಿತಿಗಳು, ಅರ್ಹತೆ ಪಟ್ಟಿಗಳನ್ನು ಪರಿಗಣಿಸಬೇಕಾದ್ರೆ ಇದು ಕೂಡ ಬಹಳ ಮಹತ್ತರವಾದ ದಾಖಲೆ ಇದೆ. ಸಿದ್ದರಾಮಯ್ಯನವರು ನಮಗೆ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಬಹಳ ಒಂದು ಒಳ್ಳೆಯ ಸದುಪಯೋಗ ಮಾಡಿಕೊಟ್ಟಿದ್ದಾರೆ. ಅವ್ರು ಮಾಡಿರೋದ್ರಿಂದ ಈ 30 ಲಕ್ಷ, ಸುಮಾರು 30 ಲಕ್ಷ ಕುಟುಂಬದ ಕುರುಬರೆಲ್ಲರೂ ಕೂಡ ನಾವು ಈ ಸಹಿ ಮಾಡಿದಂಥ ಈ ಪ್ರತಿ ಕುಟುಂಬದವರು ಸಹಿ ಮಾಡಿರ್ತಕ್ಕಂಥ ಈ ದಾಖಲೆ ಕೇಂದ್ರ ಸರ್ಕಾರದ ಮುಂದೆ ಇಟ್ಟರೆ 30 ಲಕ್ಷನೂ ಕೂಡ ಕುರಿ ಸಾಕಾಣಿಕೆ ಮಾಡ್ತಿದ್ದಾರೆ. ಹಾಗೂ ಕಾಡಿನ ಪರಂಪರೆಯ ಕಾಡಿನ ಧರ್ಮವನ್ನು ಹಿಂದೂ ಧರ್ಮದಿಂದ ಹೊರತಾಗಿರ್ತಕ್ಕಂಥ ಸಂಪ್ರದಾಯ, ಪೂಜಾ ಪದ್ಧತಿ, ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನು ಇರ್ತಕ್ಕಂಥ ಪ್ರತ್ಯೇಕವಾದ ಹಿಂದೂ ಧರ್ಮದಿಂದ ಅಥವಾ ಮುಂದುವರೆದಿರ್ತಕ್ಕಂಥ ಎಲ್ಲ ಧರ್ಮಗಳಿಗಿಂತ ಪ್ರತ್ಯೇಕವಾದ ಧರ್ಮ ಕಾಡಿನಿಂದ ಇಂದಿನವರೆಗೂ ಕೂಡ ಮುಂದುವರೆದು ಬಂದಿದೆ ಅನ್ನೋದಕ್ಕೆ ಸ್ಪಷ್ಟವಾದ ಇದು ದಾಖಲಾಗಿದೆ. ಹಾಗಾಗಿ ದಯಮಾಡಿ ಎಲ್ಲ ಕುರುಬ ಕುಟುಂಬದ ಬಂಧುಗಳು ನನ್ನ ಒಂದು ಬೇಡಿಕೆ ಹಾಗೂ ಅವರಲ್ಲಿ ಒಂದು ನನ್ನ ಸವಿನಯ ಪ್ರಾರ್ಥನೆ ಏನು ಅಂದರೆ, ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಒಂದು ನಿಗದಿತ ನಮೂನೆಯಲ್ಲಿ ಕಲಂ, ದಯವಿಟ್ಟು ನೆನಪಿಟ್ಕೊಳ್ಳಿ, ಕಲಂ ನಂಬರ್ 8ರಲ್ಲಿ ಹಿಂದೂ ಧರ್ಮ ಅಲ್ಲ ಹಾಲುಮತ ಧರ್ಮ ಅಂತ ಬರಿಬೇಕು ಅನ್ನೋದು ನನ್ನ ಪ್ರಾರ್ಥನೆ. ಹಾಗೂ 9ನೇ ಕಾಲಮಲ್ಲಿ ಕುರುಬ ಬರಿಬೇಕು, ಕುರುಬ ಅಲ್ಲದೆ ಇರ್ತಕ್ಕಂಥ ಗೊಂಡ ಬರಿಬೋದು, ಕುರುಬ ಅಲ್ಲದೆ ಇರ್ತಕ್ಕಂಥ ಬೆಟ್ಟ ಕುರುಬ ಅಥವಾ ಜೇನು ಕುರುಬ ಬರಿಬೋದು. ಆದರೆ ಇನ್ನಿತರ ಕಾಲಮಲ್ಲಿ ಇವಿಷ್ಟು ಉಪಪಂಗಡಗಳು ಎಲ್ಲವೂ ಬರಬೇಕು, ಕುರುಬ ಅನ್ನೋದು ಸೇರಿಕೊಂಡು ಕೂಡ. ದಯಮಾಡಿ ಕೂಡ ಕಡ್ಡಾಯವಾಗಿ 11ನೇ ಕಾಲಮನ್ನು ನೀವು ಬರಿಬೇಕು. ಹಾಗೆ ನಮ್ಮ ವೈಯಕ್ತಿಕ ಕಸುಬು, ವಕೀಲರಾಗಿದ್ದರು, ಅಂಗಡಿ ಮಾರುವನಾಗಿದ್ದರು, ಬೇಸಾಯ ಒಡೆಯನಾಗಿದ್ದರು ಕೂಡ ಅದನ್ನು ಕೂಡ ನಾನು ವೃತ್ತಿಯಲ್ಲಿ ಕೃಷಿಕ ಅಂತಲೇ ಬರೀರಿ. ವೈಯಕ್ತಿಕ ವೃತ್ತಿ ನಾನು ಕೃಷಿಕ, ಆದರೆ ಕುಲಕಸುಬಿನಲ್ಲಿ ಮನೆಯಲ್ಲಿ ನಾನು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಅದು 30 ವೈಯಕ್ತಿಕ ಕಸುಬು ಬರೆಯುವಂಥದ್ದು. ಕುಲಕಸುಬು 31ನೇ ಕಾಲಮ್. ಸೊ ಅದರಲ್ಲಿ ನೀವು ಬರೀಬೇಕು 28 ಮತ್ತು 30ರಲ್ಲಿ. 31ರಲ್ಲಿ ಕುಲಕಸುಬು ಮುಂದುವರೆದಿದೆ. ಹೌದು, ಮುಂದುವರ್ಸ್ಕೊಂಡು ಹೋಗಿದ್ದೀನಿ ನಾನು. ಇದು ಉದ್ಯೋಗ, ಕೃಷಿ ಉದ್ಯೋಗ ಮಾಡ್ತಾ ಇದ್ರು ಕೂಡ ಕುರಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ದೀನಿ ಅಟ್ the same time. ಎರಡನ್ನೂ ಬಿಟ್ಟಿಲ್ಲ ನಾನು, ನನ್ನ ಕುಲಕಸುಬನ್ನು ಬಿಟ್ಟಿಲ್ಲ, ಈಗ ಹೊಟ್ಟೆಪಾಡಿಗೆ ಮಾಡಿರ್ತಕ್ಕಂಥ ಕೃಷಿ ಕಸುಬನ್ನು ಬಿಟ್ಟಿಲ್ಲ, ಎರಡನ್ನೂ ಮಾಡ್ತಾ ಇದ್ದೀನಿ. ಹಾಗಾಗಿ ಇವೆಲ್ಲದೂ ಕೂಡ ದಯಮಾಡಿ ನೆನ್ಪಿಟ್ಕೊಳ್ಳಿ. ಕಲಂ ನಂಬರ್ 8, ಕಲಂ ನಂಬರ್ 9, ಕಲಂ ನಂಬರ್ 10, ಕಲಂ ನಂಬರ್ 11, ಹಾಗೆ ಕಲಂ ನಂಬರ್ 28, ಕಲಂ ನಂಬರ್ 30, ಕಲಂ ನಂಬರ್ 31, ಇಷ್ಟೂ ಕೂಡ ನೀವು ಎಲ್ಲರೂ ಕೂಡ ದಯವಿಟ್ಟು ಕಡ್ಡಾಯವಾಗಿ ಅದರಲ್ಲಿ ಬರೀಲೇಬೇಕಾಗಿದ್ದು ಈ ಮಾಹಿತಿ ನಮ್ಮ ಕುರುಬ ಜನಾಂಗದ ಬೆಳವಣಿಗೆಗೆ, ಅದರ ಒಂದು ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಬೇಕಾದಂಥ ಅವಶ್ಯಕವಾದ ಪೂರಕವಾದ ದಾಖಲೆ. ದಯಮಾಡಿ ಎಲ್ಲರೂ ಸಹಕರಿಸಿ, ಎಲ್ಲರೂ ಕೂಡ ಈ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ನಾವು ಸ್ವಯಂ ಆಸಕ್ತಿಯಿಂದ ಇದನ್ನು ಸರ್ಕಾರಕ್ಕೆ ತಲುಪಿಸೋಣ. ಎಲ್ಲರಿಗೂ ನಮಸ್ಕಾರಗಳು.